ನಾವು ಗಣೇಶನ ವಿಗ್ರಹವನ್ನ ಗಮನಿಸಿದಾಗ ಒಂದ್ ಕಡೆಗೆ ಮುರಿದ ದಂತದ ಗಣೇಶನನ್ನ ನಾವು ನೋಡ್ತೀವಿ. ಯಾಕೆ ಮುರಿದ ದಂತವೇ ಇರುತ್ತೆ ಅಂತ ನಾವು ನೋಡೋದಾದ್ರೆ, ಮಹಾಭಾರತವನ್ನ ರಚನೆ ಮಾಡುವಾಗ ವ್ಯಾಸರು ಹೇಳಿದಂತೆ ಬರೆಯೋದಕ್ಕೆ ಯಾರಾದ್ರೂ ಬೇಕಾಗಿರ್ತದೆ. ಅದಕ್ಕಾಗಿ ವ್ಯಾಸರು ದೇವತೆಗಳ ಬಳಿಗೆ ಹೋಗಿ ಕೇಳ್ಕೊಂಡಾಗ ದೇವತೆಗಳೆಲ್ಲರೂ ಸೇರ್ಕೊಂಡು ವಿದ್ಯೆಗೆ ಅಧಿಪತಿಯಾದ ಗಣೇಶನ ಬಳಿಗೆ ಹೋಗಿ ವ್ಯಾಸರು ಹೇಳಿದಂತೆ ನೀನು ಮಹಾಭಾರತವನ್ನ ಬರಿಬೇಕು ಅಂದಾಗ ಗಣೇಶ ಒಂದು ಷರತ್ತನ್ನ ಹಾಕ್ತಾನೆ. ಏನು ಆ ಷರತ್ತು ಅಂದ್ರೆ, ನಾನು ಬರಿತಾ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಅದನ್ನ ಪೂರ್ತಿಯಾಗಿ ಬರಿದ ನಂತರವೇ ನಾನು ನಿಲ್ಲಿಸೋದು, ಹಾಗೆ ಹೇಳೋದಾದ್ರೆ ಮಾತ್ರ ನಾನು ಬರಿತೇನೆ ಅಂತ ಗಣೇಶ್ ಹೇಳ್ತಾನೆ. ಈ ಷರತ್ತಿಗೆ ಒಪ್ಪಿಕೊಂಡಂತಹ ವ್ಯಾಸರು ಹೇಳೋದಕ್ಕೆ ಆರಂಭ ಮಾಡ್ತಾರೆ. ಹೇಳ್ತಾ ಹೇಳ್ತಾ ಮಧ್ಯದಲ್ಲಿ ಲೇಖನಿ ಮುರಿದು ಬಿಡ್ತದೆ. ಮುರಿದಾಗ ಗಣೇಶ ತಾನು ಕೊಟ್ಟಂತಹ ಮಾತು ನೆನಪಾಗ್ತದೆ. ನಾನು ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕನ್ನುವ ಕಾರಣಕ್ಕಾಗಿ ತನ್ನ ಒಂದು ದಂತವನ್ನೇ ಮುರ್ಕೊಂಡು ಮತ್ತೆ ಮಹಾಭಾರತವನ್ನ ಬರೆಯೋದಕ್ಕೆ ಆರಂಭ ಮಾಡ್ತಾನೆ. ಮಹಾಭಾರತವನ್ನ ಪೂರ್ತಿಗೊಳಿಸ್ತಾನೆ ಗಣೇಶ. ಈ ಒಂದು ಕಥೆಯಿಂದ, ಈ ಒಂದು ಪುರಾಣದ ಕಥೆಯಿಂದ ನಾವು ತಿಳ್ಕೊಳ್ಳೋದೇನಂದ್ರೆ, ಗಣೇಶನನ್ನ ನೋಡಿ ನಾವು ಕಲ್ಕೊಳ್ಳೋದು, ನಾವು ಕೊಟ್ಟಂತಹ ಮಾತನ್ನ ಯಾವುದೇ ಬೆಲೆ ತತ್ತಾದ್ರೂ ಸಹಿತ ಉಳಿಸ್ಕೊಳ್ಬೇಕು. ದೊಡ್ಡದನ್ನ ಸಾಧನೆ ಮಾಡೋದಕ್ಕಾಗಿ, ದೊಡ್ಡದನ್ನ ಪಡ್ಕೊಳ್ಳೋದಕ್ಕಾಗಿ ಅನಗತ್ಯವಾದದನ್ನ ತ್ಯಾಗ ಮಾಡಬೇಕು.